ಕಾನೂನು ಪ್ರಕಾರವಾಗಿ ಯಾವುದೇ ಒಂದು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಅಂತ ಕರಿತೀವಿ, ಪಿತ್ರಾರ್ಜಿತ ಆಸ್ತಿಗಳಿಂದ ಕರಿತೀವಿ. ಆ ಒಂದು ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೂ ಸಹ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಕಳಿರ್ಬೋದು, ಪ್ರತಿ ಮಕ್ಕಳಿಗೂ ಸಹ ಕಾನೂನುಬದ್ಧವಾಗಿ ಸಮನಾದಂಥ ಭಾಗಾಂಶದ ಹಕ್ಕಿದೆ. ಅವ್ರ ತಂದೆಗೆ ಯಾವುದೋ ಒಂದು ಬೇರೆ ಕಡೆಯಿಂದ ಗಿಫ್ಟ್ ಬಂದಿರತಕ್ಕಂಥ ಆಸ್ತಿ, ಯಾವುದೋ ಬೇರೆ ಕಡೆಯಿಂದ ವಿಲ್ ಮಾಡಿರ್ತಕ್ಕಂಥ ಆಸ್ತಿ, ಇದು ಸ್ವಯಾರ್ಜಿತ ಆಸ್ತಿ ಅಂತ ಕರಿತೀವಿ. ಮತ್ತು ತಂದೆ ಸಂಪಾದನೆ ಮಾಡಿ ಆ ಒಂದು ಅವರ ಸ್ವಂತ ದುಡಿಮೆ ತಗೊಂಡಿರ್ತಕ್ಕಂಥ ಆಸ್ತಿಗಳು ಸಹ ಸ್ವಯಾರ್ಜಿತ ಆಸ್ತಿ ಅಂತ ಕರಿತೀವಿ. ಆ ಸ್ವಯಾರ್ಜಿತ ಆಸ್ತಿಗಳಲ್ಲಿ ಮಕ್ಕಳುಗಳಿಗೆ ರೈಟ್ಸ್ ಬರೋದಿಲ್ಲ. ಏನಾದ್ರು ಒಂದು ವೇಳೆ ಅವ್ರ ಅಪ್ಪ ಅಮ್ಮದಿರು ಒಬ್ಬ ಮಗನ ಗಮನಕ್ಕೆ ಬರ್ದಂಗೆ, ಒಬ್ಬ ಮಗ ಎಲ್ಲ ಹೊರಗಡೆ ಹೊಟ್ಟೋಗಿರ್ತಾನೆ, ಒಬ್ಬ ಮಗನ ಮೋಸ ಮಾಡಬೇಕು ಅನ್ನೋ ಕಾರಣಕ್ಕೆ ಒಬ್ಬ ಮಗನ ಗಮನಕ್ಕೆ ಬರ್ದಂಗೆ ಏನಾರು ಪ್ರಾಪರ್ಟಿ ಮಾರಾಟ ಆಗ್ಬಿಟ್ಟಿದ್ರೆ ಕೋರ್ಟಲ್ಲಿ ಕೇಸ್ ಹಾಕಬೇಕು ಅಂತಂದರೆ ಅವನು ಒಂದು ವೇಳೆ 3 ವರ್ಷ ಒಳಗಡೆ ಇದ್ದರೆ ಕರೆಕ್ಟ್ ಆಗುತ್ತೆ, ಲಿಮಿಟೇಷನ್ ಕವರ್ ಆಗುತ್ತೆ. 3 ವರ್ಷ ಮೇಲಾಗ್ಬಿಟ್ಟಿದ್ರೆ ಅವನು ರೀಸನ್ ಕೊಡಬೇಕು. ಹಿಂದೂ ಅವಿಭಕ್ತ ಕುಟುಂಬ ಅಂತೇಳಿ ಏನು ಕರಿತೀವಿ, ನಮ್ಮಲ್ಲಿ ಹಲವಾರು ಹಿಂದೂ ಅವಿಭಕ್ತ ಕುಟುಂಬ ಸಂಬಂಧಪಟ್ಟಂಗೆ ಮತ್ತು ಭಾರತೀಯರಿಗೆ ಸಂಬಂಧಪಟ್ಟಂಗೆ ಹಲವಾರು ಕಾನೂನುಗಳಿವೆ ಆಸ್ತಿಯ ವಿಚಾರಗಳಲ್ಲಿ, ಆಸ್ತಿಗಳನ್ನು ಯಾವ ರೀತಿ ಹಂಚಿಕೆ ಮಾಡಬೇಕು ಅಂತೇಳಿ. ಅದರಲ್ಲಿ ಪ್ರಮುಖವಾಗಿ ನಮ್ಮಲ್ಲಿರ್ತಕ್ಕಂಥದ್ದು ಭಾರತೀಯ ಸಕ್ಸೆಷನ್ ಆ್ಯಕ್ಟ್ ಒಂದು, ಇಂಡಿಯನ್ ಸಕ್ಸೆಷನ್ ಆ್ಯಕ್ಟ್ ಅಂತೇಳಿ, ಮತ್ತು ಹಿಂದೂ ಲಾ ಅಂತೇಳಿ ಏನು ಕರಿತೀವಿ. ಕಾನೂನು ಪ್ರಕಾರವಾಗಿ ಯಾವುದೇ ಒಂದು ಆನ್ಸೆಸ್ಟ್ರಲ್ ಪ್ರಾಪರ್ಟಿ ಅಂತ ಕರಿತೀವಿ, ಪಿತ್ರಾರ್ಜಿತ ಆಸ್ತಿಗಳಿಂದ ಕರಿತೀವಿ. ಆ ಒಂದು ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಪ್ರತಿಯೊಬ್ಬ ಮಕ್ಕಳಿಗೂ ಸಹ, ಹೆಣ್ಮಕ್ಳಿರ್ಬೋದು ಗಂಡು ಮಕ್ಕಳಿರ್ಬೋದು, ಪ್ರತಿ ಮಕ್ಕಳಿಗೂ ಸಹ ಕಾನೂನುಬದ್ಧವಾಗಿ ಸಮನಾದಂಥ ಭಾಗಾಂಶದ ಹಕ್ಕಿದೆ. ಒಂದು ವೇಳೆ ಯಾವುದೇ ಒಂದು ಹೆಣ್ಮಗಳಿರ್ಬೋದು ಗಂಡು ಮಗ ಇರ್ಬೋದು, ಅವ್ರ ತಂದೆ ತಾಯಿಗಳು ಆಸ್ತಿ ವಿಚಾರದಲ್ಲಿ ಸಮನಾದ ಭಾಗಾಂಶ ಕೊಡ್ತಾ ಇಲ್ಲ, ಮತ್ತು ಆಸ್ತಿಗಳನ್ನು ಬೇರೆ ಒಬ್ಬರು ಪಾರ್ಶಾಲಿಟಿ ಮಾಡಿ ಬೇರೆ ಬೇರೆ ಮಕ್ಕಳುಗಳಿಗೆ ಬರಿತಾ ಇದ್ದಾರೆ ಅಂತೇಳಿ ಕಂಡು ಬಂದು ಅನುಮಾನ ಬಂದರೆ ಅವರು ಸಂಬಂಧಪಟ್ಟ ನ್ಯಾಯಾಲಯದಲ್ಲಿ ಸಿವಿಲ್ ದಾವಾನ ಹೂಡ್ಬೋದು. ಸಿವಿಲ್ ದಾವಾನ ಹಾಕಿ ಅವ್ರ ಮೇಲೆ ನನಗೆ ಸಮನಾದ ಭಾಗನ ಕೊಡಬೇಕು ಈ ಆಸ್ತಿಗಳಂತ ಕೇಳ್ಬೋದು. ಆದರೆ ಯಾವುದೋ ಅವ್ರ ತಂದೆ ತಾಯಿಗಳಿಗೆ ಒಂದು ಸ್ವಯಾರ್ಜಿತವಾಗಿ ಸಂಪಾದನೆ ಮಾಡಿರ್ತಕ್ಕಂಥ ಆಸ್ತಿ ಇರ್ತದೆ. ಅಂದರೆ ಫಾರ್ ಎಕ್ಸಾಂಪಲ್ಲು ಅವ್ರ ತಂದೆಗೆ ಯಾವುದೋ ಒಂದು ಬೇರೆ ಕಡೆಯಿಂದ ಗಿಫ್ಟ್ ಬಂದಿರತಕ್ಕಂಥ ಆಸ್ತಿ, ಯಾವುದೋ ಬೇರೆ ಕಡೆಯಿಂದ ವಿಲ್ ಮಾಡಿರ್ತಕ್ಕಂಥ ಆಸ್ತಿ, ಇದು ಸ್ವಯಾರ್ಜಿತ ಆಸ್ತಿ ಅಂತ ಕರಿತೀವಿ. ಮತ್ತು ತಂದೆ ಸಂಪಾದನೆ ಮಾಡಿ ಆ ಒಂದು ಅವರ ಸ್ವಂತ ದುಡಿಮೆ ತಗೊಂಡಿರ್ತಕ್ಕಂಥ ಆಸ್ತಿಗಳು ಸಹ ಸ್ವಯಾರ್ಜಿತ ಆಸ್ತಿ ಅಂತ ಕರಿತೀವಿ. ಆ ಸ್ವಯಾರ್ಜಿತ ಆಸ್ತಿಗಳಲ್ಲಿ ಮಕ್ಕಳುಗಳಿಗೆ ರೈಟ್ಸ್ ಬರೋದಿಲ್ಲ. ಒಂದು ವೇಳೆ ಅವ್ರ ತಂದೆ ಹೆಸರಲ್ಲಿ ಆಸ್ತಿ ಇದ್ದಾಗ ಅವರು ಜೀವಂತ ಅವಧಿನಲ್ಲಿ ಯಾರು ಒಬ್ಬ ವ್ಯಕ್ತಿಗೆ, ಮಗಳಿಗೋ ಮಗನಿಗೆ ಯಾರಿಗೋ ಒಬ್ಬರಿಗೆ ಒಂದು ವಿಲ್ಲೋ ಗಿಫ್ಟಿಡೋ ಮತ್ತೊಂದು ಮಗದೊಂದು ಅದಾಕಿ ಡಾಕ್ಯುಮೆಂಟ್ ಎಕ್ಸಿಕ್ಯೂಟ್ ಮಾಡಿ ಇಟ್ಟಿದ್ರೆ ಅಂಥ ಟೈಮಲ್ಲಿ ಮಕ್ಕಳುಗಳಿಗೆ ಬೇರೆ ಉಳಿದ ಮಕ್ಕಳುಗಳಿಗೆ ರೈಟ್ಸ್ ಬರಲ್ಲ. ಒಂದು ವೇಳೆ ಅವರು ಏನೋ ಡಾಕ್ಯುಮೆಂಟ್ನ ಎಕ್ಸಿಕ್ಯೂಟೇ ಮಾಡ್ದೇ ತೀರೋಗ್ಬಿಟ್ರೆ ಅಂಥ ಟೈಮಲ್ಲಿ ಅದು ಒಟ್ಟು ಕುಟುಂಬದ ಆಸ್ತಿ ಅಂತ ಆಗುತ್ತೆ, ಆಗ ಈಕ್ವಲ್ ಭಾಗ ಇದ್ದೇ ಇರ್ತದೆ. ಹಾಗಾಗಿ ಯಾವುದೇ ಮಕ್ಕಳುಗಳಿಗೋಸ್ಕರ ಪಿತ್ರಾರ್ಜಿತ ಆಸ್ತಿಗಳಲ್ಲಿ ಸಮನಾದ ಭಾಗಾಂಶದ ಹಕ್ಕಿನಿಂದ ಅವ್ರನ್ನ ವಂಚಿತರ ಮಾಡೋದಕ್ಕೆ ಕಾನೂನಲ್ಲಿ ಅವಕಾಶ ಇಲ್ಲ. ಈಗ ಭಾಗಾಂಶದ ಸಂಬಂಧಪಟ್ಟಂಗೆ ಹೇಳಿದ್ರು. ಭಾಗಾಂಶದ ವಿಚಾರ ಅಂತಂದರೆ ಈಗ ಅಣ್ಣ ತಮ್ಮಂದಿರುಗಳು ಆಸ್ತಿ ಭಾಗ ಕರೆಕ್ಟಾಗಿ ಸಮನಾದ ಭಾಗ ಕೊಟ್ಟಿಲ್ಲ ಅಂತಂದರೆ ಕೇಸ್ ಹಾಕ್ಬೋದಾ ಅಂತೇಳಿ ನಾನು ಮೊದಲೇ ಹೇಳಿದಾಗೆ ಯಾವುದೇ ಒಂದು ಪಿತ್ರಾರ್ಜಿತ ಆಸ್ತಿ ಇರ್ಬೋದು, ಜಾಯಿಂಟ್ ಫ್ಯಾಮಿಲಿ ಪ್ರಾಪರ್ಟಿ ಅಂತ ಕರಿತೀವಿ. ಪಿತ್ರಾರ್ಜಿತ ಆಸ್ತಿ, ancestral property and joint family property ಆಗಿದ್ದರೆ ಆ ವ್ಯಕ್ತಿಗಳ ಆ ಮನೇಲಿ ಕುಟುಂಬದಲ್ಲಿ ಎಷ್ಟು ಜನ ಮಕ್ಕಳಿರ್ತಾರೋ, ಹೆಣ್ಮಕ್ಳು ಗಂಡು ಮಕ್ಕಳು, ಅವ್ರ ಅಷ್ಟು ಜನ ಮಕ್ಕಳುಗಳಿಗೆ ಸಮನಾದ ಭಾಗಾಂಶದ ಹಕ್ಕಿರ್ತದೆ. ಹಾಗಾಗಿ ಭಾಗಾಂಶ ತಗೊಳ್ಳೋದಕ್ಕೋಸ್ಕರ ಏನು ಕಾನೂನು ಪ್ರಕ್ರಿಯೆಗಳನ್ನ ಹೋರಾಟ ಶುರು ಮಾಡಬೇಕು, ಮಾಡಿ ಅವರು ಸಂಬಂಧಪಟ್ಟ ಕೋರ್ಟಲ್ಲಿ ಕೇಸ್ಗಳನ್ನು ಮೂವ್ ಮಾಡಿ ತಗೋಬೋದು, ತಗೊಳ್ಳೋಕೆ ಅವಕಾಶ ಇರ್ತದೆ. ಒಂದು ವೇಳೆ ಅವರ ತಂದೆದು ತಾಯಿದು ಪಿತ್ರಾರ್ಜಿತ ಆಸ್ತಿಗಳಲ್ಲದೇ ಒಟ್ಟು ಕುಟುಂಬದ ಆಸ್ತಿಗಳಲ್ಲದೇ ಸ್ವಯಾರ್ಜಿತ ಆಸ್ತಿಗಳಾಗಿದ್ದರೆ ಅಂಥ ಆಸ್ತಿಗಳಲ್ಲಿ ಭಾಗಾಂಶದಕ್ಕೂ ತಗೊಳಕ್ಕಾಗೋದಿಲ್ಲ. ಯಾಕಂದ್ರೆ ಅವ್ರ ಇಷ್ಟ ಬಂದವ್ರಿಗೆ, ಅವ್ರು ಯಾರು ಅವ್ರ ಪ್ರೀತಿಗೆ ಪಾತ್ರರಾಯ್ತಾರೋ ಅಂಥ ವ್ಯಕ್ತಿಗಳಿಗೆ ಗಿಫ್ಟು, will ಗಿಲ್ಲು ಮತ್ತೊಂದು ಮಾಡ್ಬೋದು. ಹಾಗಾಗಿ ಯಾವುದೇ ಒಬ್ಬ ವ್ಯಕ್ತಿಗೆ ಏನು ಇಡೀ ಕುಟುಂಬದಲ್ಲಿ ಇರ್ತಕ್ಕಂಥ ಮಕ್ಕಳಿರ್ತಾರೆ, ಪ್ರತಿಯೊಬ್ಬ ಮಕ್ಕಳಿಗೂ ಸಹ ಸಮನಾದ ಭಾಗಾಂಶದ ಹಕ್ಕಿರ್ತದೆ.
ಅಂದ್ರೆ ಕೇಸ್ ಹಾಕೊಬೋದು. ಸೊ ಒಬ್ರಿಗೆ ಸ್ವಲ್ಪ ಕಡಿಮೆ ಜಾಸ್ತಿ
ಹೌದು, ಖಂಡಿತ ಖಂಡಿತ ಕೇಸ್ ಹಾಕ್ಬೋದು. ಕೇಸ್ ಹಾಕಿ ಅಂದರೆ ಯಾವುದೇ ಒಂದು ಕೇಸಲ್ಲಿ, ಭಾಗಾಂಶದ ಕೇಸಲ್ಲಿ ಒಂದೇ ಕೇಸ್ನ ಒಂದೇ ಸಲ ಒಂದು ಕೇಸ್ ಹಾಕ್ಬೋದು. ಪದೇ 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 ಹಾಕಕ್ಕೆ ಹೋಗೋಕ್ಕಾಗಲ್ಲ ಕೇಸ್ನ. ಹಾಗಾಗಿ ಒಂದು ಕೇಸನ್ನು ಒಂದು ಸಲ ಹಾಕಿ ಅವರು ಏನು ರಿಲೀಫ್ ಕೇಳ್ತಕ್ಕಂಥದ್ದು, ಪರಿಹಾರ ಕೇಳ್ತಕ್ಕಂಥದ್ದು ಪಡ್ಕೋಬೋದು.
ಇಷ್ಟು ವರ್ಷದಲ್ಲಿ ಹಾಕ್ಬೇಕು ಅಂತ ಏನಾದರೂ ಇದೆ?
ಏನಿಲ್ಲ, ಭಾಗಾಂಶದ್ದು ತಂದೆ ತಾಯಿ ಮಕ್ಕಳು ಇರೋದ್ರಿಂದ ಅವರೇನು ಇಷ್ಟು ವರ್ಷ ಅಂತನಿಲ್ಲ. ಒಂದು ವೇಳೆ ಪ್ರಾಪರ್ಟಿ ಏನಾದ್ರು ಒಂದು ವೇಳೆ ಅವ್ರ ಅಪ್ಪ ಅಮ್ಮದಿರು ಒಬ್ಬ ಮಗನ ಗಮನಕ್ಕೆ ಬರ್ದಂಗೆ, ಒಬ್ಬ ಮಗ ಎಲ್ಲ ಹೊರಗಡೆ ಹೊರ್ಟೋಗಿರ್ತಾನೆ, ಒಬ್ಬ ಮಗನ ಮೋಸ ಮಾಡಬೇಕು ಅನ್ನೋ ಕಾರಣಕ್ಕೆ ಒಬ್ಬ ಮಗನ ಗಮನಕ್ಕೆ ಬರ್ದಂಗೆ ಏನಾರು ಪ್ರಾಪರ್ಟಿ ಮಾರಾಟ ಆಗ್ಬಿಟ್ಟಿದ್ರೆ ಅದಕ್ಕೆ ಒಂದು ಲಿಮಿಟ್ ಅಂತ ಇರ್ತದೆ, ಲಿಮಿಟೇಷನ್ ಅಂತ ಇರ್ತದೆ. 3 ಇಯರ್ಸ್ ಲಿಮಿಟೇಷನ್ ಅಂತ ಇರ್ತದೆ. 1908 ಆ್ಯಕ್ಟ್ ಪ್ರಕಾರವಾಗಿ, ಲಿಮಿಟೇಷನ್ ಆ್ಯಕ್ಟ್ ಪ್ರಕಾರವಾಗಿ 3 ಇಯರ್ಸ್ ಅಂತ ಇರ್ತದೆ. ಆ 3 ಇಯರ್ಸ್ ಒಳಗಡೆ ನಾವು ಚಾಲೆಂಜ್ ಮಾಡಬೇಕು. ಒಂದು ವೇಳೆ 3 ಇಯರ್ಸ್ ಮುಗಿದ್ಮೇಲೆ ಚಾಲೆಂಜ್ ಮಾಡೋಕೆ ನಾವು ಹಾಕೋತು ಕೇಸು ಅಂತಂದ್ರೆ, ಅಂದರೆ ನನಗೆ ಗೊತ್ತಾಗದಾಗ ನನ್ನ ನಾಲೆಡ್ಜ್ಗೆ ಬರ್ದಂಗೆ ಅವ್ರು ಮಾರಾಟ ಮಾಡಿಬಿಟ್ಟವ್ರೆ, ನಾನು ಪ್ರಾಪರ್ಟಿ ಪಿತ್ರಾರ್ಜಿತ ಆಸ್ತಿ, ನನಗೂ ಭಾಗಾಂಶದ ಹಕ್ಕಿತ್ತು, ಹಾಗಾಗಿ ಇವ್ರು ನಮ್ಮ ತಂದೆ ತಾಯಿ ನನಗೆ ಮೋಸ ಮಾಡಬೇಕು ಅನ್ನೋ ಕಾರಣಕ್ಕೆ ಮಾರಾಟ ಮಾಡಿ ಅಂತೇಳಿ ಇವನು ಪ್ರಶ್ನೆ ಮಾಡೋದಾದರೆ, ಆಗ ಅವನು ಕೋರ್ಟಲ್ಲಿ ಕೇಸ್ ಹಾಕಬೇಕು ಅಂತಂದರೆ ಅವನು ಒಂದು ವೇಳೆ 3 ವರ್ಷ ಒಳಗಡೆ ಇದ್ದರೆ ಕರೆಕ್ಟ್ ಆಗುತ್ತೆ, ಲಿಮಿಟೇಷನ್ ಕವರ್ ಆಗುತ್ತೆ. 3 ವರ್ಷ ಮೇಲಾಗ್ಬಿಟ್ಟಿದ್ರೆ ಅವನು ರೀಸನ್ ಕೊಡಬೇಕು, ರಿಲೆವೆಂಟ್ ರೀಸನ್ ಕೊಟ್ಟು, ಸಫಿಷಿಯೆಂಟ್ ರೀಸನ್ ಕೊಟ್ಟು, ಅವನು ನಾನು ಇಲ್ಲಿ ಹೊರ್ಟಾಗಿದ್ದೆ, ಹುಷಾರಿರಲಿಲ್ಲ, ನಾನು ಹೊರಗಡೆ ಕೂಲಿ ಗೀಲಿಗೆ ಹೋಗಿದ್ದೆ, ನನಗೆ ಗೊತ್ತಿರಲಿಲ್ಲ, ನನಗೆ ಆರೋಗ್ಯ ಸರಿ ಇರಲಿಲ್ಲ, ಈ ಕಾರಣಗಳನ್ನ ಕೊಟ್ಕೊಂಡು ಮೂವ್ ಮಾಡ್ಕೋಬೋದು.